ಚಿಕ್ಕೋಡಿ ಪಟ್ಟಣದ SBI ಕಾಲೋನಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಲೋಕಾರ್ಪಣೆ. ಚಿಕ್ಕೋಡಿ ಪಟ್ಟಣದ SBI ಕಾಲೋನಿಯ ಪೊಲೀಸ್ ಠಾಣೆಯ ಹತ್ತಿರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಡಿವೈಎಸ್ಪಿ ಗೋಪಾಲ್ ಕೃಷ್ಣ ಗೌಡ್ರು ಲೋಕಾರ್ಪಣೆಯನ್ನಗೊಳಿಸಿದ್ದಾರೆ. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿ ಗೋಪಾಲಕೃಷ್ಣ ಗೌಡರ್, ಈ ಶುದ್ಧ ನೀರಿನ ಘಟಕದಿಂದ ಪೊಲೀಸ್ ಠಾಣೆಗೆ ಬರುವ ಜನರಿಗೆ ಹಾಗೂ ಪೊಲೀಸ್ ಕ್ವಾರ್ಟರ್ಸ್ನ ಜನರಿಗೆ ಶುದ್ಧ ನೀರಿನ ಅನುಕೂಲವಾಗಲಿದೆ. ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಸ್ಥಳೀಯ ಪುರಸಭೆ ಸದಸ್ಯರಾದ ಸಾವಿರ್ ಜಮಾದಾರ್ ಪ್ರಯತ್ನದಿಂದ ಈ ಶುದ್ಧ ನೀರಿನ ಘಟಕ ನಿರ್ಮಾಣವಾಗಿದೆ. ಅವರಿಗೆ ಕೃತಜ್ಞತೆಯನ್ನ ತಿಳಿಸುತ್ತೇನೆ ಎಂದರು. ಬಳಿಕ ಉಪ ವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಮಾತನಾಡಿ, ಜನರಿಗೆ ಒಳ್ಳೆಯ ಆರೋಗ್ಯ ನೀಡುವ ನಿಟ್ಟಿನಲ್ಲಿ ಶುದ್ಧ ನೀರಿನ ಘಟಕ ಇವತ್ತು ಉದ್ಘಾಟಿಸಲಾಗಿದೆ. ಈ ಘಟಕವು ಜನರಿಗೆ ಒಳ್ಳೆಯ ರೀತಿಯ ಉಪಯೋಗವಾಗಲಿ ಎಂದು ಹಾರೈಸಿದ್ದಾರೆ. ಪುರಸಭೆ ಸದಸ್ಯರಾದ ರಮಾ ಮಾನೆ ಮಾತನಾಡಿ, ಶಾಸಕ ಗಣೇಶ್ ಹುಕ್ಕೇರಿ, ಪುರಸಭೆ ಸ್ಥಳೀಯ ಸದಸ್ಯ ಸಾಬಿರ್ ಜಮಾದಾರ್ ಪ್ರಯತ್ನದಿಂದ ಇವತ್ತು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಶುದ್ಧ ನೀರಿನ ಘಟಕ ಉದ್ಘಾಟಿಸಲಾಗಿದೆ. ಇದರಿಂದಾಗಿ ಪೊಲೀಸ್ ಠಾಣೆಯ ಕೆಲಸಕ್ಕಾಗಿ ಬರುವ ಜನರಿಗೆ ಅನುಕೂಲವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಾಜೇಶ್ ಬುರ್ಲಿ, ಪಿಎಸ್ಐ ಬಸನಗೌಡ ನೇರ್ಲಿ, ಸಾಬಿರ್ ಜಮಾದಾರ್, ಗುಲಾಲ್ ಹುಸೇನ್ ಬಾಗವಾನ್, ಅನಿಲ್ ಮಾನೆ, ಮಂಜೂರ್ ಜಮಾದಾರ್, ಸುದಿ ಮಾಯಪ್ಪಗೋಳ್, ಎಚ್ಆರ್ ಹಿರೇಮಠ, ಪರಸು ಮಾಳ್ಗೆ, ಅಶೋಕ್ ಡಾಬಳೆ, ಫಿರೋಜ್ ಕಲಾವಂತ, ಹನುಮಂತ ಗಾಡಿವಡ್ಡರ್, ಸಂತೋಷ್ ಕರಿನಿಂಗ, ಲಕ್ಷ್ಮಣ್ ಪೂಜಾರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Arun, N K S T V four, Chikkodi.
ನಮ್ಮ ಚಿಕ್ಕೋಡಿ ಎ ಸಿ ಸಾಹೇಬ್ರೆ, ಡಿ ಎಸ್ ಪಿ ಸಾಹೇಬ್ರೆ ಹಾಗೂ ಪಿ ತಹಶೀಲ್ದಾರ್ ಸಾಹೇಬರು, ನಮ್ಮ ಅನಿಲಣ್ಣ ಮಾನೆಯವರು, ಪಿ ಎಸ್ ಐ ಸಾಹೇಬರು, ಸಿ ಪಿ ಐ ಸಾಹೇಬರು, ಹಿಂಗೆ ಎಲ್ಲರೂ ಇಲ್ಲಿ ಕೂಡಿ ಬಂದು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಗುಲಾಬ್ ಜಮಾದಾರರು ಬಂದಿದ್ದಾರೆ.
ಗುಲಾಬ್ ಹುಸೇನ್ ಬಾಗ್.
ಯಾ ಜಲ್ದಿ ಇಲ್ಲಿ ಭಾಳಷ್ಟು ಮಂದಿಗೆ ಇದು ಸಾವಿರ ಮತ್ತು ಗಣೇಶನ ಅನುಕೂಲ ಮಾಡಿದ್ದಾರೆ. ಯಾಕಂದ್ರೆ ಪರಿಸ್ಥಿತಿ ಏನೈತಿ ಇಲ್ಲಿ, ಒಂದು ಸಿಟಿ ಒಳಗಿಂದ ಜನ, ಆಮೇಲೆ ಹೊರಗಿಂದ ಜನ, ಹಳ್ಳಿಯಾಗಿಂದ ಏನ್ರೆ ಪೊಲೀಸ್ ಸ್ಟೇಷನ್ಗೆ ಬಂದ್ರಂದ್ರೆ ಅವ್ರಿಗೆ ನೀರು ಬೇಕಾದ್ರೆ ಸ್ವಚ್ಛ ನೀರ ತಗೋಬೇಕಾದ್ರೆ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಅವ್ರು
ಬಾಟ್ಲಿ.
ಹತ್ತು ರೂಪಾಯಿ ಕೊಡಬೇಕು, ನೀರು ತಗೋಬೇಕು, ಅವಾಗ ನೀರು ಅವ್ರಿಗೆ ಅನುಕೂಲ ಆಗ್ತಿತ್ತು. ಅಂಥ ಪರಿಸ್ಥಿತಿ ಒಳಗೆ ಒಂದು ಇಲ್ಲಿ ಇದು ನಿರ್ಮಾಣ ಮಾಡಿದ ನಂತರ ಘಟಕ ಭಾಳಷ್ಟು ಮಂದಿಗೆ ಇದು ಅನುಕೂಲ ಆಗೈತಿ. ಒಂದು ಹೋಟೆಲ್ದಾಗ ಹೋದ್ರೂ ಕೂಡ ಏನ್ರಿ ತೊಗೊಂಡ್ರೂ ಅದು ನೀರು ಕೊಡುವಂಥ ಪರಿಸ್ಥಿತಿ ನಮ್ಮ ಚಿಕ್ಕೋಡ್ಯಾಗ ಐತಿ. ಪುಕ್ಕಟ್ ನೀರು ಯಾರು ಕೊಡುವಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಇದು ಭಾಳಷ್ಟು ಮಂದಿಗೆ ಅನುಕೂಲ ಆಗೈತಿ. ನೀರು ಸ್ವಚ್ಛ ನೀರು ಕೊಡೋದ ಮತ್ತು ಇದೆಲ್ಲ ಮಂದಿಗೆ ಮಾಡಿಕೊಡೋದ ದೊಡ್ಡ ಪುಣ್ಯ ಇದು, ಪುಣ್ಯ ಇದು ಕೆಲಸ.
ಯಾಕಂದ್ರೆ ಒಂದು ಅನ್ನದಾನ, ಒಂದು ನೀರ ಶ್ರೇಷ್ಠ ನಮ್ಮದು. ಆದ್ರೆ ಇದು ಅವರ ಮನಸಾರಿ ಒಂದು ಸ್ವಚ್ಛ ನೀರು ಕುಡೂನು ಮಂದಿಗೆ ಅಂತ ತಿಳ್ಕೊಂಡು ಇದು ಮಾಡಿದರು. ಗಣೇಶನ್ನಾಗ ಮತ್ತು ಸಾಬೀರ್ಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ಇಂಥ ಘಟಕ ಆಗಬೇಕು, ಚಿಕ್ಕೋಡಿಯಾಗ ಭಾಳಷ್ಟು ಜಾಗದಾಗ ಮಾಡಬೇಕು. ಆ ಥರದ ಇನ್ವೆಸ್ ಆ ಥರದ ಏನು ಎಸ್ಟಿಮೇಟ್ ನಾ ತೆಗೆದಿಲ್ಲ, ಅದನ್ನ ನೋಡಿ ಹೇಳ್ತೇನೆ ಅಂದರು. ಎಲ್ಲೆಲ್ಲಿ ಮಾಡೋಕ್ಕೆ ಸಾಧ್ಯತೆ ನಾವು ಅಣ್ಣಾಗ ಹೇಳಿ ಮತ್ತು ಚಿಕ್ಕೋಡಿಯಾಗ ಮಾಡಿಸ್ತೀವಿ. ಅವ ಪ್ರಕಾಶ್ ಅಣ್ಣಾಗ ಮತ್ತು ಗಣೇಶ್ ಅಣ್ಣಾಗ ಎಲ್ಲೆಲ್ಲಿ ಇಂಥ ಸರ್ಕಾರಿ ಘಟಕ ಇದಾವು, ಸರ್ಕಲ್ದಾಗ ಆಗಲಿ, ಈ ಸರ್ಕಲ್ದಾಗ ದುಡಿಯಾಕ ಚಿಕ್ಕೋಡಿಯಾಗ ಭಾಳಷ್ಟು ಮಂದಿ ಬರ್ತಾರೆ ಹಳ್ಳ್ಯಾಗಿನ ಜನ. ಪಾಪ ಅವ್ರಿಗೆ ನೀರು ತಗೋಬೇಕಾದ್ರೆ ಅವ್ರು ಎಲ್ಲಿ ದುಡಿಯಾಕ ಹೋಗ್ತಾರೆ ಅಲ್ಲೇ ನೀರು ಸಿಗ್ತಾವೆ. ಹೊಳ್ಳಿ ಮತ್ತೆ ಅಲ್ಲಿ ಬಸ್ಸಿಗೆ ಬರ್ಬೇಕಾದ್ರೆ ಅವ್ರು ನೀರಿಲ್ಲ. ಇಂಥ ಎಲ್ಲೆಲ್ಲಿ ಜಾಗ ಅದಾವ ಚಿಕ್ಕೋಡಿಯಾಗ ನಾವು ಗಣೇಶನ ಆಗಲಿ ನಮ್ಮ ಮೆಂಬರ್ ಆಗಲಿ ಅಣ್ಣಾಗ ಹೇಳಿ ಪ್ರಕಾಶನ್ನಾಗ ಹೇಳಿ ಅದು ಮಾಡಿಸುವಂಥ ವ್ಯವಸ್ಥೆ ಬರೋದ್ರಿಂದ ಮಾಡಬೇಕು, ಮಾಡ್ತೀವಿ. ಅದಕ್ಕೆ ಇವೆಲ್ಲ ಬೇಕಾದದ್ದು ಕೆಲಸದವು, ಎಲ್ಲರೂ ಕೂಡಿ ಮಾಡೋನು, ಇದಕ್ಕೆ ಫಾಯ್ದಾ ತಗೋಬೇಕು. ನಮಸ್ಕಾರ.
ಏನು ನಮ್ಮ ನೆಚ್ಚಿನ ಶಾಸಕರಾದ ಗಣೇಶ್ ಹುಕ್ಕೇರಿ ಸಾಹೇಬರು ಮತ್ತು ಈ ವಾರ್ಡ್ ಸದಸ್ಯರಾದ ಶಾಬೀರ್ ಜಮಾದಾರ್ ಅವರ ನೇತೃತ್ವದಲ್ಲಿ ಮತ್ತು ಊರಿನ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಒಂದು ಕಾರ್ಯ ಇದು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಪೊಲೀಸ್ ಠಾಣೆಗೆ ಬರುವಂಥ ಎಲ್ಲ ಒಂದು ಸಾರ್ವಜನಿಕರಿಗೆ ಮತ್ತು ಠಾಣಾ ಸಿಬ್ಬಂದಿಗಳಿಗೆ ಇದರಿಂದ ಬಹಳ ಅನುಕೂಲವಾಗಲಿದೆ. ಮತ್ತು ಇದರ ಪ್ರಯೋಜನ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಕೂಡ ಇದೆ. ಅಲ್ಲಿ ಜನರಿಗೂ ಮತ್ತು ಇಲ್ಲಿ ಸ್ಟೇಟ್ ಬ್ಯಾಂಕ್ ಕಾಲೋನಿ ಮುಂದೆ ಬರುವ ಎಲ್ಲರಿಗೂ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಕಲ್ಪಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇದರಿಂದ ಎಲ್ಲರಿಗೂ ಉಪಯೋಗ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಸದುಪಯೋಗ ಪಡ್ಕೋಬೇಕು. Thanks.
ಎಲ್ಲರೂ ಕೂಡಿ ಇವತ್ತು ಸ್ವಚ್ಛ ನೀರಿನ ಘಟಕವನ್ನು ಪ್ರಾರಂಭ ಮಾಡಿಸ್ತಾ ಇದ್ದಾರೆ. ಈ ಸ್ವಚ್ಛ ನೀರಿನ ಇದೆ ಇದೆ ಒಳ್ಳೆಯ ನೀರು ಸರ್ಕಾರದ ಮತ್ತು ಎಲ್ಲರ ಆರೋಗ್ಯ ಒಳ್ಳೆಯದಿರಲಿ ಅನ್ನೋ ಒಂದು ಭಾವನೆ ಇಟ್ಕೊಂಡು ಈ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ಸಾರ್ವಜನಿಕ ಬರ್ತಕ್ಕಂಥ ಎಲ್ಲ ಜನರಿಗೂ ಈ ನೀರನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.